ಕಡಪಲಕೆರೆ ಗ್ರಾಮದಲ್ಲಿ ಜೆಜೆಎಂ ಕುಡಿಯುವ ನೀರಿನ ಪೈಪ್ಲೈನ್ ಕಾಮಗಾರಿ ಡ್ಯಾಮೇಜ್ ಆಗಿ ಅಲ್ಲಲ್ಲಿ ನೀರು ಲೀಕೇಜ್ ಆಗುತ್ತಿದ್ದು, ನರೇಗಾದಲ್ಲಿ ಸಿಸಿ ರಸ್ತೆ ನಿರ್ಮಾಣಕ್ಕೆ ಪ್ರಭಾವಿ ವ್ಯಕ್ತಿಯಿಂದ ಅಡ್ಡಿಯಾಗುತ್ತಿದೆ ಎಂದು ದಲಿತ ಮುಖಂಡ ಮಂಜುನಾಥ್ ಪಾವಗಡದಲ್ಲಿ ಆರೋಪಿಸಿದ್ದಾರೆ. ಜೆಜೆಎಂ ಯೋಜನೆಯಡಿ ಮನೆ ಮನೆ ಕೊಳಾಯಿ ಪೈಪ್ಲೈನ್ ನೀರು ಸರಬರಾಜು ಕಾಮಗಾರಿ ಕಳಪೆಯಿಂದ ಕೂಡಿದ್ದು, ಪೈಪ್ ಡ್ಯಾಮೇಜ್ ಆಗಿ ಅಲ್ಲಲ್ಲಿ ನೀರು ಲೀಕೇಜ್ ಆಗುತ್ತಿರುವ ಕಾರಣ ಕೆಸರುಗದ್ದೆಯಂತಾಗುತ್ತಿದೆ. ಅಲ್ಲದೆ ಕೂಲಿಕಾರರಿಗೆ ಕೆಲಸ ನೀಡುವ ಹಿನ್ನೆಲೆಯಲ್ಲಿ ನರೇಗಾದಲ್ಲಿ ಗ್ರಾಮ ಪಂಚಾಯಿತಿಯಿಂದ ಅನುದಾನ ನೀಡಿದ್ದು, ಸಿಸಿ ರಸ್ತೆ ನಿರ್ಮಾಣದ ಕಾಮಗಾರಿ ನಿರ್ವಹಣೆಗೆ ಮುಂದಾದರೆ ಗ್ರಾಮದ ಮೇಲ್ಜಾತಿಯ ವ್ಯಕ್ತಿಯೊಬ್ಬರು ಸ್ಥಳ ಪರಿಶೀಲನೆಗೆ ಭೇಟಿ ನೀಡಿದ್ದ ಗ್ರಾಮ ಪಂಚಾಯಿತಿ ಅಧಿಕಾರಿಗೆ ಅಡ್ಡಿಪಡಿಸುತ್ತಿದ್ದಾರೆ ಎಂದು ಜೆಡಿಎಸ್ ಮುಖಂಡ ಕಡಪಲಕೆರೆ ಮಂಜುನಾಥ್ ಆರೋಪಿಸಿದ್ದಾರೆ.
ಇದು ಕರೆಕ್ಟಾಗಿ ಮಾಡಿಲ್ಲ, ಅರ್ಧ ಈಗಲೂ ಲೀಕೇಜ್ ಇದೆ. ಆದರೂ ಮೊನ್ನೆ ಬಂದು ಮಾಡಿಸ್ತೀವಿ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ ಅಷ್ಟೇ. ಶುಕ್ರವಾರ ಬಂದಿರೋರು ಈಗ ಶನಿವಾರ ರಜೆ, ಈಗ ಸೋಮವಾರ ಆದರೂ ಬರ್ಬೇಕಾಯ್ತು. ಎರಡು ದಿವಸದಲ್ಲಿ ಮಾಡಿಕೊಡ್ತೀವಿ ಅಂತ ಇಷ್ಟು ಇವಾಗಲೂ ಬಂದಿಲ್ಲ, ಬಂದೇ ಇಲ್ಲ.
ಯಾರು ಬಂದಿಲ್ಲ.
ಪಂಚಾಯತಿಯಲ್ಲಿ ಅಷ್ಟೊಂದು ಇದಿಲ್ಲ ಸರ್. ಅದು ಏನಂದರೆ ಇವರು ಅಧಿಕಾರಿಗಳಿಗೆ ಧಮಕಿ ಹಾಕೋದು, ಯಾರಿಗಾನ ಈ ಥರ ಮಾಡಿಕೊಟ್ಟಿಲ್ಲ ಅಂದರೆ ಧಮಕಿ ಹಾಕೋದು. ಅವರು ಪರವಾಗಿ ಕೆಲಸ ಮಾಡಿದ್ರೆ ಪರವಾಗಿಲ್ಲ, ಇಲ್ಲಾಂದರೆ ಅದಕ್ಕೆ ಅಧಿಕಾರಿಗಳಿಗೆ ಧಮಕಿ ಹಾಕೋದು. ಅವ್ರು ಹೇಳ್ದಂಗೆ ಮಾಡಿದ್ರೆ ಸುಮ್ಮನೆ ಇರ್ತಾರೆ. ಆ ಥರ ಇದು ಮಾಡ್ತಾಯಿದ್ದಾರೆ ಸರ್. ಅಧಿಕಾರಿಗಳು ಗಮನಕ್ಕೆ ತಂದರೂ ಅದೇನೂ ಇದಿಲ್ಲ ಸರ್, ಯಾರೂ ತಲೆನೇ ಕೆಡಿಸ್ಕೊಂಡಿಲ್ಲ ಅದ್ರ ಬಗ್ಗೆ. ಅದಕ್ಕೆ ಇದು ಸಮಗ್ರವಾಗಿ ತನಿಖೆ ಆಗಬೇಕು. ಇದು ನಾವು ಇಲ್ಲಾಂದರೆ ಮುಂದೆ ಇದೇನನ್ನ ತನಿಖೆ ಮಾಡಿಲ್ಲ ಅಂದರೆ ಮುಂದೆ ಹೋರಾಟ ಮಾಡಬೇಕಾಗುತ್ತೆ.
ಈ ಕುರಿತು ಶನಿವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಮಂಜುನಾಥ್, ಪ್ರಸಕ್ತ ಸಾಲಿಗೆ ಮನೆ ಮನೆ ನೀರು ಪೂರೈಕೆ ಹಿನ್ನೆಲೆಯಲ್ಲಿ ಜಿಲ್ಲಾ ಪಂಚಾಯಿತಿ ಕುಡಿಯುವ ನೀರು ಹಾಗೂ ನೈರ್ಮಲ್ಯ ವಿಭಾಗದ ಇಲಾಖೆಯಿಂದ ಜಲಜೀವನ್ ಮಿಷನ್ ಯೋಜನೆ ಅಡಿಯ ಸುಮಾರು ಎಪ್ಪತ್ತು ಲಕ್ಷ ವೆಚ್ಚದಲ್ಲಿ ತಾಲೂಕಿನ ಕೋಟಗುಡ್ಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಡಪಲಗೆರೆ ಗ್ರಾಮದಲ್ಲಿ ಕೊಳಾಯಿ ಮೂಲಕ ನೀರು ಕಲ್ಪಿಸಲು ಮನೆ ಮನೆಗಳಿಗೆ ನಲ್ಲಿ ಅಳವಡಿಕೆ ಕಾಮಗಾರಿ ನಿರ್ವಹಿಸಲಾಗಿದೆ. ಕಾಮಗಾರಿ ನಿರ್ವಹಣೆಯ ಕೆಲಸ ಹೊತ್ತ ಗುತ್ತಿಗೆದಾರರು ಗ್ರಾಮದಲ್ಲಿ ಕೊಳಾಯಿ ನೀರು ಪೂರೈಕೆಯ ನಲ್ಲಿ ಅಳವಡಿಕೆಯ ಕಾಮಗಾರಿ ಮುಕ್ತಾಯಗೊಳಿಸಿದ್ದು, ಬಹುತೇಕ ಕಾಮಗಾರಿ ಕಳಪೆಯಿಂದ ಕೂಡಿದ ಪರಿಣಾಮ ನೀರು ಪೂರೈಕೆಯ ಪೈಪ್ಗಳು ಅಲ್ಲಲ್ಲಿ ಡ್ಯಾಮೇಜ್ ಆಗಿ ನೀರು ಲೀಕೇಜ್ ಆಗುತ್ತಿದೆ.
ಇದು ಕರೆಕ್ಟಾಗಿ ಮಾಡಿಲ್ಲ, ಅರ್ಧ ಈಗಲೂ ಲೀಕೇಜ್ ಇದೆ. ಆದರೂ ಮೊನ್ನೆ ಬಂದು ಮಾಡಿಸ್ತೀವಿ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ ಅಷ್ಟೇ. ಶುಕ್ರವಾರ ಬಂದಿರೋರು ಈಗ ಶನಿವಾರ ರಜೆ, ಈಗ ಸೋಮವಾರ ಆದರೂ ಬರ್ಬೇಕಾಯ್ತು. ಎರಡು ದಿವಸದಲ್ಲಿ ಮಾಡಿಕೊಡ್ತೀವಿ ಅಂತ ಇಷ್ಟು ಇವಾಗಲೂ ಬಂದಿಲ್ಲ, ಬಂದೇ ಇಲ್ಲ.
ಯಾರು ಬಂದಿಲ್ಲ.
ನಮ್ಮೂರ ಹೆಸರು ಕಡಪಲಕೆರೆ. ನಮ್ಮ ಇವರು ಹೆಂಗಸರು ಬಂದ್ಬಿಟ್ಟು ಗ್ರಾಮ ಪಂಚಾಯತಿ ಸದಸ್ಯರು. ಅದು ಒಂದು ನಮ್ಮೂರಲ್ಲಿ ಏನಾಗಿದೆ ಅಂದರೆ ಒಂದು ಫ್ರಾಡ್ ಇದಾಗಿದೆ, ಒಂದು ಪೈಪ್ಲೈನ್ದು. ಪೈಪ್ಲೈನ್ದು ಏನಾಗಿದೆ ಅಂದರೆ ನಮ್ಮೂರಿಂದ ಫುಲ್ಲು ಟ್ಯಾಂಕ್ವರೆಗೂ ಪೈಪ್ಲೈನ್ ಆಗಬೇಕಾಯ್ತು. ಸುಮಾರು ಅಂದರೆ ಅದು ಅಂದಾಜು ಮೇಲೆ ಒಂದು ಕಿಲೋಮೀಟ್ರ್ ಇರ್ಬೋದು. ಅದರಲ್ಲಿ ಏನು ಮಾಡಿದ್ದಾರೆ ಅಂದರೆ ನಮ್ಮೂರು ಗೇಟ್ಗನ್ನ ಹೊಸ ಪೈಪ್ಲೈನ್ ಹಾಕಿದ್ದಾರೆ. ಅಲ್ಲಿಂದ ಹಳೆ ಪೈಪ್ಲೈನ್ ಇತ್ತು ಮುಂಚೆ ಮಾಡಿರೋದು. ಆ ಮುಂಚೆ ಮಾಡಿರೋ ಹಳೆ ಪೈಪ್ಲೈನ್ ಕಲೆಕ್ಷನ್ ಕೊಟ್ಬಿಟ್ಟು ತಿರ್ಗಿ ನಮ್ಮ ಊರ ಹತ್ರ ಒಂದು ಮನೆ ಇದೆ, ಅಲ್ಲಿ ಹೋದರೆ ಮನೆ ಸಿಗುತ್ತೆ. ಅಲ್ಲಿಂದ ಸ್ವಲ್ಪ ಮಾಡಿದ್ದಾರೆ. ಇಲ್ಲಿಂದ ನಾವು ಹೊಸ ಬೋರ್ ಹಾಕಿದ್ದೀವಿ. ಆ ಬೋರಿಂದ ಈ ಗೇಟ್ಗನ್ನ ಹೊಸ ಪೈಪ್ಲೈನು ಆ ಮೆಜರ್ಮೆಂಟು ಮೊದಲು ಕಟ್ಟಿರ್ತಾರಲ್ವ, ಅದನ್ನೇ ತೊಗೊಬಂದು ಇಲ್ಲಿ ಇವ್ರಿಗೆ ಹೆಂಗೆ ಬೇಕಂದರೆ ಹಂಗೆ ಇಟ್ಟಿಗೆಯಲ್ಲೇ ರೆಡಿ ಮಾಡಿಸ್ಕೋಬೋದು. ಹಳೇದೇ ಅದನ್ನು ಆ ಗೇಟಿಂದ ತೊಗೊಬಂದಿದ್ದು ಪಂಪ್ ಸೆಟ್ಟೇ ಇದ್ದಿದ್ದು ಅದು. ಅದು ನಾವು ನೀರಿಲ್ದಿದ್ದಾಗ ಮೊದಲು ಅದು ಕಟ್ಟಿ ಆ ಡೋರ್ನ ಕಿತ್ಕೊಂಬಂದು ಇಲ್ಲಿ ಮಡಗಿರೋದು ಇದೆ ಸರ್. ಟೋಟಲ್ ಮುಗಿದಿದೆ. ಇವರು ಅದು ಬಂದು ಇದು ಏನಾಗಿದೆ ಅಂತ ಎತ್ತ ಪರಿಶೀಲನೆ ಮಾಡ್ದಂಗೆ ಬಿಲ್ ಮಾಡಿಕೊಟ್ಬಿಟ್ಟವ್ರು. ಅದೇ ಒತ್ತಾಯ ಮಾಡೋದು ಅವ್ರ ಅಧಿಕಾರಿಗಳಿಗೆ, ಇವರು ಬೆದರಿಸೋದು, ಅವರು ಪಾಪ ಬೆದರಿಸಿಬಿಟ್ಟು ಕೆಲಸ ಮಾಡಿಸ್ಕೊಳ್ಳೋದು. ಅವರು ನವೀನ್ ಕುಮಾರ್ ಅಂತ, ಆ ಕಾಂಟ್ರಾಕ್ಟ್ ಬೇರೆ, ಅವರು ಬೇರೆ, ಅದು ಕೆಲಸ ಮಾಡಿರೋದು ಇವರೇ.
ಈ ಬಗ್ಗೆ ಜಿಲ್ಲಾ ಪಂಚಾಯಿತಿ ಕುಡಿಯುವ ನೀರು ಹಾಗೂ ನೈರ್ಮಲ್ಯದ ಕಚೇರಿಗೆ ದೂರು ಸಲ್ಲಿಸಿರುವುದಾಗಿ ತಿಳಿಸಿದರು. ಇದೇ ಕಡಪಲಕೆರೆ ಗ್ರಾಮದಲ್ಲಿ ಏಳ್ನೂರಕ್ಕಿಂತ ಹೆಚ್ಚು ಕುಟುಂಬಗಳು ವಾಸವಾಗಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಯಾದವ ಸಮಾಜ ವಾಸವಿರುವ ಕಾಲೋನಿ ಮೂಲಭೂತ ಸೌಲಭ್ಯದಿಂದ ವಂಚಿತವಾಗಿದೆ. ಸ್ವಚ್ಛತೆ ಇಲ್ಲ, ಸೂಕ್ತ ರಸ್ತೆಗಳಿಲ್ಲ. ಈ ಹಿನ್ನೆಲೆಯಲ್ಲಿ ಜಾಬ್ ಕಾರ್ಡ್ ಹೊಂದಿದ್ದ ಕೂಲಿಕಾರರಿಗೆ ಕೆಲಸ ಹಾಗೂ ಕಾಲೋನಿಯ ಸ್ವಚ್ಛತೆ ಕಾಪಾಡುವ ಹಿನ್ನೆಲೆಯಲ್ಲಿ ಸಿಸಿ ರಸ್ತೆ ನಿರ್ಮಾಣದ ಸಲುವಾಗಿ ಗ್ರಾಮ ಪಂಚಾಯಿತಿಯ ನರೇಗಾ ಯೋಜನೆ ಅಡಿ ಅರ್ಜಿ ಸಲ್ಲಿಸಿದ್ದು, ಗ್ರಾಮ ಪಂಚಾಯಿತಿಯಿಂದ ಸಿಸಿ ರಸ್ತೆ ಕಾಮಗಾರಿ ನಿರ್ವಹಣೆಗೆ ಅನುದಾನ ಕಲ್ಪಿಸಿದ್ದಾರೆ. ಕಳೆದ ಮೂರು ವರ್ಷದ ಹಿಂದೆ ಭಾಗದ ಸಂಸದರ ಲೆಕ್ಕ ಶೀರ್ಷಿಕೆ ಅಡಿಯಲ್ಲಿ ಇಲ್ಲಿನ ಸ್ಥಳೀಯ ವ್ಯಕ್ತಿಯೊಬ್ಬರು ಪೈಪ್ಲೈನ್ ಕಾಮಗಾರಿ ನಿರ್ವಹಿಸಿದ್ದು, ಎಸ್ಟಿಮೇಟ್ ಪ್ರಕಾರ ಪೈಪ್ಲೈನ್ ಕಾಮಗಾರಿ ನಿರ್ವಹಿಸುವಲ್ಲಿ ಅವ್ಯವಹಾರವೆಸಗಿದ್ದು, ಜಿಲ್ಲಾ ಪಂಚಾಯಿತಿ ಅಂದಾಜು ಪಟ್ಟಿ ಅನ್ವಯ ಕಾಮಗಾರಿ ನಿರ್ವಹಿಸದೆ ಇಲ್ಲಿನ ಚಳ್ಳಕೆರೆ ಮುಖ್ಯ ರಸ್ತೆ ಪಕ್ಕದ ಕುಡಿಯುವ ನೀರಿನ ಟ್ಯಾಂಕ್ನಿಂದ ಕಡಪಲಕೆರೆ ಗೇಟ್ವರೆಗೂ ಕೇವಲ ಸುಮಾರು ಅರ್ಧ ಕಿಲೋಮೀಟರ್ನಷ್ಟು ಪೈಪ್ಲೈನ್ ಕಾಮಗಾರಿ ನಿರ್ವಹಿಸಿ ಈ ಹಿಂದೆ ಕಾಮಗಾರಿ ನಿರ್ವಹಿಸಿದ್ದ ಹಳೆ ಪೈಪ್ಲೈನ್ ಕಾಮಗಾರಿಗೆ ಸಂಪರ್ಕ ಕಲ್ಪಿಸಿರುವುದಾಗಿ ಆರೋಪಿಸಿದ್ದಾರೆ. ಅಲ್ಲದೆ ಈ ಪೈಪ್ಲೈನ್ ಕಾಮಗಾರಿಗೆ ಸಂಬಂಧಪಟ್ಟಂತೆ ಅಂದಾಜು ವೆಚ್ಚ ಹಾಗೂ ಗುತ್ತಿಗೆದಾರರ ಹೆಸರಿನ ನಾಮಫಲಕ ಅಳವಡಿಕೆ ಕಡ್ಡಾಯವಾಗಿದ್ದು, ರಸ್ತೆಯ ಮುಂಭಾಗದ ಗೋಡೆಗೆ ನಾಮಫಲಕ ಅಳವಡಿಸದೆ ಪಂಪ್ ಹೌಸ್ ಹಿಂಬದಿಯ ಗೋಡೆಗೆ ನಾಮಫಲಕ ಬರೆಸಿ ಯಾಮಾರಿಸಲು ಯತ್ನಿಸಿದ್ದಾರೆ.
ಎಪ್ಪತ್ತೈದು ಲಕ್ಷ ಅಂತ, ಎಪ್ಪತ್ತು ಲಕ್ಷ ಎಪ್ಪತ್ತು ಲಕ್ಷ.
ಅದು ಹೆಬ್ಬಾಳದಲ್ಲಿ ಪಂಪ್ ಹೌಸ್ ಇತ್ತು ಸರ್, ಅದು ಅದೀಗ ವರ್ಕ್ ಆಗ್ತಾಯಿಲ್ಲ, ನೀರಿಲ್ಲ ಅಂದ್ಬಿಟ್ಟು. ಅದ್ರ ಡೋರು ರೂಮೆಲ್ಲ ಮಡಗಿದ್ರಲ್ಲ, ರೂಮೆಲ್ಲ ಕಟ್ಟಿದ್ರು. ಆ ಡೋರ್ನ ಕಿತ್ಕೊಬಂದು ಇದಕ್ಕೆ ಕಟ್ಬಿಟ್ಟು ಅದನ್ನು ಫ್ರಾಡ್, ಅದು ಫ್ರಾಡ್ ಆಗಿದೆ.
ಗೇಟ್.
ಹಾಂ, ಆ ಡೋರ್ ತಗೊಬಂದು ಇದಕ್ಕೆ ಇಟ್ಬಿಟ್ಟು ರೂಮ್ ಕಟ್ಬಿಟ್ಟು, ಅದೇ ಡೋರೇನು ಹೊಸ ತಗೊಬಂದಿಲ್ಲ, ಅದನ್ನೇ ಅದನ್ನೇ ಹಾಕಿದ್ದಾರೆ ಸರ್. ಆಲ್ರೆಡಿ ಇವತ್ತು ಬಂದಿದೆ ಕನ್ನಡಪ್ರಭ, ಅದರಲ್ಲಿ ಬಂದಿದೆ. ಮೊನ್ನೆ ಇವರು ಸಾಹೇಬರು ಬಂದಿದ್ದರು, ಇವರು ಬಸಲಿಂಗಪ್ಪ ಸರ್ ಬಂದು ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಶುಕ್ರವಾರ ಬಂದು ಹೇಳಿದರು, ಆದರೂ ಇನ್ನೂ ಬಂದಿಲ್ಲ. ಅದು ಸುಮಾರು ಕಡೆ ಲೀಕೇಜ್ ಇದೆ, ಸುಮಾರು ಕಡೆ ಇದೆ.